Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಮ್ಮ ಅತ್ತೆನೂ ಸಹ ಓಂ ಶಕ್ತಿ ತೀರ್ಥಯಾತ್ರೆಗೆ ಹೋಗಿದ್ದರು. ಅವರು ಅದನ್ನು ಮುಗಿಸ್ಕೊಂಡು ಬಂದಿದ್ದರು. ಮನೆಯಲ್ಲಿ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಅಲ್ಲಿಂದ ಪ್ರಸಾದ ತಂದಿರ್ತಾರಲ್ವ, ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ನಾವು ಸಹ ಮನೆಯಲ್ಲಿ ಪ್ರಸಾದ ತಗೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಅಲ್ಲಿಂದ ಪ್ರಸಾದನ ಅಂದರೆ ಅಕ್ಕಿಯನ್ನು ಕೊಟ್ಟು ಕಳಿಸಿರ್ತಾರೆ. ಅದಕ್ಕೆ ನಾವು ಇನ್ನೊಂಚೂರು ಅಕ್ಕಿಯನ್ನು ಸೇರಿಸ್ಕೊಂಡು ಮನೆಯಲ್ಲಿ ಸ್ವೀಟ್ ಪೊಂಗಲನ್ನು ಮಾಡಬೇಕು. ಅದು ಹಾಗಾಗಿ ಮತ್ತು ಬೇರೆ ಪ್ರಸಾದನ ತಂದಿರ್ತಾರೆ, ಅದನ್ನು ಅರಿಶಿನ ಕುಂಕುಮ ಕೊಟ್ಟು ಎಲ್ಲರಿಗೂ ಪ್ರಸಾದನ ಕೊಡಬೇಕಾಗಿರುತ್ತೆ. ಹಾಗಾಗಿ ನಾನು ಪೊಂಗಲ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತರಕಾರಿ ಸಾಂಬಾರು ಮುದ್ದೆ ಮಾಡೋಣ ಅಂತಲೂ ಸಹ ನಾ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ತರಕಾರಿ, ಆಲೂಗಡ್ಡೆ, ಬೀನ್ಸು, ಹೀರೆಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲನೂ ಹಾಕಿ ತರಕಾರಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಹಳ್ಳಿಯಲ್ಲಿದ್ರೇ ಹೀಗೆ ನೋಡಿ. ನಮ್ಮ ಮಾವ ಹಸು ಮೇಯಿಸೋದಕ್ಕೆ ಹೊರಗಡೆ ಕ ಹಸು ಕರ್ಕೊಂಡೋಗಿರುವಾಗ ಅಲ್ಲೊಂದು ಗಿಡದಲ್ಲಿ ಎಷ್ಟು ಚೆನ್ನಾಗಿ ಜೇನು ಕಟ್ಟಿತ್ತು, ಅದನ್ನು ತಗೊಂಬಂದು ಕೊಟ್ಟಿದ್ದಾರೆ. ಎಷ್ಟು ಕ್ಯೂಟಾಗಿತ್ತು. ಆ ಜೇನು ತಿನ್ನೋದಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ, ಬಟ್ ಅಷ್ಟು ಚೆನ್ನಾಗಿತ್ತು. ಕಾ ಅಂದರೆ ಅದನ್ನು ಕಿತ್ತು ತಿಂದ್ಬಿಡ್ಬೇಕಲ್ಲಪ್ಪ ಅಂತ ಅನ್ನಿಸ್ತಿತ್ತು. ಬಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ ಅದಕ್ಕೆ ಹಳ್ಳಿ ಲೈಫೇ ಲೈಫು ಅಂತ ಅನಿಸುತ್ತೆ. ಹಾಗೆ ಇನ್ನೂ ಒಂದು ದೊಡ್ಡದು ಜೇನಿದೆ ಅಂತ ಹೇಳ್ತಾಯಿದ್ರು. ಬಟ್ ಅದನ್ನು ಅದನ್ನೆಲ್ಲ ಕೀಳೋದಕ್ಕೆ ಭಯ ನಮ್ಮ ಮನೆಯವ್ರಿಗೆಲ್ಲ. ಹಾಗಾಗಿ ಅದು ಅದ್ರ ತಂಟೆಗೆ ಹೋಗಲಿಲ್ಲ. ನನಗಂತೂ ಅದರ ಸ್ಮೆಲ್ ನೋಡ್ತಿದ್ರೇ ಒಂಥರ ಘಮ್ ಅಂತ ಅನಿಸ್ತಿತ್ತು, ಜೇನು ಜೇನುತುಪ್ಪದ ಸ್ಮೆಲ್ಲು. ನನಗಂತೂ ಖುಷಿ ಆಯಿತು. ಮತ್ತು ನಾನು ನಮ್ಮ ಮನೆಯವರಿಬ್ಬರು ಶೇರ್ ಮಾಡ್ಕೊಂಡು ತಿಂದ್ವಿ ಅದನ್ನು. ಹಾಗೆ ಓಂ ಶಕ್ತಿಯಿಂದ ಬರೋವಾಗ ಆ ಕಡೆ ಎಲ್ಲ ಹಲ್ವಾ ಫೇಮಸ್, ಅದಕ್ಕೆ ನಮ್ಮತ್ತೆ ಹಲ್ವಾನು ತೊಗೊಂಡು ಬಂದಿದ್ದರು. ಅದನ್ನು ತಟ್ಟೆಗೆ ಹಾಕ್ಕೊಡ್ತಾಯಿದ್ದೆ. ಓವರ್ ಸ್ವೀಟ್ ಅಂತ ಅನ್ನಿಸ್ಬಿಡ್ತು ನನಗೆ. ನನಗೆಲ್ಲ ಅಲ್ಲೆಲ್ಲ ಜುಮ್ ಅಂತ ಅಂದ್ಬಿಡ್ತು. ಒಂಥರ ಹೆವಿಯಾಗಿ ಸ್ವೀಟ್ ಇತ್ತು. ಹಾಗೆ ನಮ್ಮತ್ತೆ ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಕೊಟ್ಟರು. ಮಂಗಳಾರತಿಯನ್ನು ಸಹ ತಗೊಂಡೆ. ಏನೋ ಒಂದು ದೇವರಲ್ಲಿ ನಂಬಿಕೆ ಅನ್ನೋದಿದ್ದರೆ ಖಂಡಿತ ಒಳ್ಳೇದು ಮಾಡೇ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ.
ಮಾತು ಬುದ್ಧಿ ಎಲ್ಲ ಇರುವಂಥ ಮನುಷ್ಯರನ್ನ ನಂಬಿದಾಗ ಎಲ್ಲೋ ಒಂದು ಕಡೆ ಸ್ವಾರ್ಥಿಗಳಂತ ಅನಿಸುತ್ತೆ. ನಾವು ಮಾತ್ರ ಚೆನ್ನಾಗಿದ್ದರೆ ಸಾಕು, ಬೇರೆಯವ್ರು ಹೆಂಗಾದರೂ ಆಗಲಿ ಅನ್ನೋ ಥರ. ಮತ್ತು ಏನೋ ಒಂದು ನಾವು ನಮ್ಮ ಕಣ್ಣೆದುರುಗಡೆ ಯಾರೋ ಒಬ್ಬರು ಬೆಳವಣಿಗೆಯನ್ನು ನೋಡ್ತಾರೆ ಅಂತಂದರೆ ಅದನ್ನು ನೋಡಿ ಖುಷಿ ಪಡಬೇಕು. ಹಾಗೆ ಸಂಜೆ ಕಿಟಕಿ ಎಲ್ಲ ಕ್ಲೀನ್ ಮಾಡ್ತಾ ನನಗಂತೂ ನನ್ನ ಪುಟಾಣಿನೇ ಜ್ಞಾಪಕ ಬಂದುಬಿಡ್ತು. ನಿಜವಾಗ್ಲೂ ಅದು ನನ್ನ ಮಗಳು ಹೇಗೆ ನನ್ನನ್ನು ಅಮ್ಮ ಅಮ್ಮ ಅಂತ ಪ್ರತಿ ಗಳಿಗೆನೂ ಮಾತಾಡಿಸಿತ್ತು. ಆ ಬೆಕ್ಕು ಅಷ್ಟೇ ಬಂದಲ್ಲಿ ಕರೀತಾನೇ ಇರ್ತಿತ್ತು. ಗೊತ್ತಿಲ್ಲ ಅವತ್ತು ಸಾಯೋ ದಿನ ಅದಕ್ಕೆ ಏನಾಯಿತೋ ಏನೋ ಗೊತ್ತಿಲ್ಲ. ಅವತ್ತು ನಾನು ಸ್ಕೂಲಿಗೂ ಲೀವ್ ಹಾಕ್ಕೊಂಡಿದ್ದೆ, ಮನೇಲೇ ಇದ್ದೆ. ಅವತ್ತು ಎರಡು ಮೂರು ಸತಿ ಹಿಡ್ಕೊಂಡು ನಾನು ಅದನ್ನು ಮುದ್ದು ಮಾಡಿದೆ. ಇದೇ ಕ ಏನು ಕಷ್ಟಕ್ಕೇನೇನೋ ಅಂತ ಇವಾಗ ಫೀಲ್ ಅನ್ನಿಸ್ತಾ ಇದೆ. ಎರಡು ಮೂರು ಸತಿ ಇಟ್ಕೊಂಡು ಮುದ್ದು ಮಾಡಿ ಆ ಹಾಲು ಹಾಕ್ಬಿಟ್ಟು ಕಿಟಕಿಯಲ್ಲಿ ಕರೀತು. ಹಾಲು ಹಾಕ್ಬಿಟ್ಟು ನಾನು ಒಳಗಡೆ ಈ ಕಡೆ ಬರೋ ಅಷ್ಟೊತ್ತಿಗೆ ಮತ್ತೆ ಕಿಟಕಿಯಲ್ಲಿ ಬಂದು ಕುತ್ಕೊಂಡಿದ್ದೆ. ನಾನು ಅಂದೆ, ಎಷ್ಟು ಸತಿ ನಿನಗೆ ಈಗ ಹಾಲು ಹಾಕ್ಬಿಟ್ಟು ಒಳಗಡೆ ಬರೋಷ್ಟೊತ್ತಿಗೆ ನೀನು ಬಂದು ಇಲ್ಲಿ ಕಿರ್ಚ್ತಾ ಇದೀಯಾ, ನಿನಗೆ ಒದೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅಂದೆ. ಗೊತ್ತಿಲ್ಲ, ಅದು ನಾನು ನಿಮ್ಮನ್ನು ಬಿಟ್ಟು ಹೋಗ್ತೀನಿ ಅಂತ ಏನಾದರೂ ನಾನು ಅದನ್ನು ಮಾತಾಡೋಕ್ಕೆ ಬಂತೋ ಏನೋ ಗೊತ್ತಿಲ್ಲ. ತುಂಬ ಬೇಜಾರಾಯಿತು ನನಗಂತೂ. ಆ ಕಿಟಕಿ ಹತ್ರ ಹೋದರೆ ನನಗೆ ಅದೇ ಜ್ಞಾಪಕ ಬರುತ್ತೆ. ಅದು ಬಂದು ನನ್ನನ್ನು ಮಾತಾಡಿಸ್ತಾ ಇದ್ದಿದ್ದು ತುಂಬ. ನಮ್ಮ ಮನೆಯವ್ರು ಹೇಳ್ತಿದ್ರು, ನೋಡು ನಿನ್ನ ಮಗಳು ಬಂದು ಕರೀತಾ ಇದ್ದಾಳೆ, ನೋಡು ನಿನ್ನ ಮಗಳು ಬಂದು ಕರೀತಾ ಇದ್ದಾಳೆ ಅಂತ ರೇಗಿಸ್ತಾನೆ ಇರ್ತಿದ್ರು. ಆಮೇಲೆ ನಮ್ಮ ಅತ್ತೆನೂ ಅಷ್ಟೇ, ಸ್ಕೂಲಿಂದ ಬಂದಿದ್ದ ತಕ್ಷಣ ನೋಡು ಇಷ್ಟೊತ್ತು ಏನು ಮಾತಾಡ್ತಾ ಇರಲಿಲ್ಲ, ಎಲ್ಲೋ ಮಲ್ಕೊಂಡಿದ್ವು, ನೀನು ಬಂದಿದ್ದ ತಕ್ಷಣ ಎಲ್ಲ ಹೆಂಗೆ ಈಚೆ ಬಂದು ಮಾ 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 ಅನ್ನುತ್ತೆ ನೋಡು ಅಲ್ಲಿ, ನಿಮ್ಮಮ್ಮ ಬಂದರು ನೋಡು, ನಿಮ್ಮಮ್ಮ ಬಂದರು ನೋಡ್ರೋ ಅಂತೇಳ್ಬಿಟ್ಟು ಈ ಕಾ ರೇಗಿಸ್ತಾ ಅಂದರೆ ಕಾಮಿಡಿ ಮಾಡ್ತಿದ್ರು. ನಿಜವಾಗ್ಲೂ ಅವು ಮನುಷ್ಯರಿಗಿಂತೂ ಒಂದು ಕೈ ಮೇಲೇನೆ ಅಂತಲೇ ಹೇಳ್ಬೋದು ನಂಬಿಕೆ ವಿಚಾರದಲ್ಲಿ. ನನಗಂತೂ ಈಗಲೂ ಆ ಕಿಟಕಿ ಕಡೆ ನೋಡಿದ್ರೇ ತುಂಬ ಫೀಲ್ ಅಂತ ಅನಿಸುತ್ತೆ. ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಅದು ತುಂಬ ಹಚ್ಕೊಂಡ್ಬಿಟ್ಟಿತ್ತು. ನಮ್ಮ ಅತ್ತೆನೂ ಹೇಳ್ ಹೇಳ್ತಾ ಇರ್ತಾರೆ, ಅದು ನಮ್ಮನ್ನು ತುಂಬ ನಂಬಿಬಿಟ್ಟಿತ್ತು, ಅಷ್ಟು ಮುದ್ದು ಮುದ್ದಾಗಿತ್ತು ನಮ್ಮ ಜೊತೆ ಅಂತೇಳ್ಬಿಟ್ಟು ಸಖತ್ ಫೀಲ್ ಆಯಿತು. ಹಾಗೆ ಇಲ್ಲಿ ನಾನು ಅಮೆಝಾನಿಂದ ನನ್ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದಂಥ ಪ್ರಾಡಕ್ಟ್ ಇದು ಹೇಳ್ಬೋದು. ಏನು ಬುಲೆಟ್ ಜಾರ್ ಅಂತಾರೆ ಅಲ್ವಾ, nutri blender ಅಂತ ಕರೀತಾರೆ, ಅದನ್ನು ತರಿಸಿದ್ದೆ ನಾನು. ಯಾವುದೇ ಪ್ರಮೋಷನ್ ಅಲ್ಲ, ನನ್ನ ಓನ್ ಓನ್ ಯೂಸ್ಗೆ ನನಗೆ ಬೇಕಿತ್ತು, ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಚೆನ್ನಾಗಿ ಇದೆ, ರಿವ್ಯೂಸ್ ಎಲ್ಲ ನೋಡಿ ತೊಗೊಂಡೆ ನಾನು. ಸುಮಾರು ದಿನದಿಂದ ಅಂದ್ಕೊಂಡಿದ್ದೆ ತೊಗೊಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಕುಕ್ವೆಲ್ ಬ್ರ್ಯಾಂಡ್ ಇದು, ತುಂಬ ಚೆನ್ನಾಗಿದೆ. ಫೈವ್ ಜಾರ್ಸು ತ್ರೀ ಬ್ಲೇಡ್ಸ್ ಬಂದಿದೆ. ನಾನು ಅದರಲ್ಲಿ ಟೂ ಬ್ಲೇಡು ತ್ರೀ ಜಾರ್ಸು ಆ ಥರ ಎಲ್ಲ ಇತ್ತು. ಇನ್ನೇನು ಇನ್ನೂರು ಮುನ್ನೂರಿಗೆ ಇನ್ನೊಂದು ಎಕ್ಸ್ಟ್ರಾ ಜಾರ್ಸ್ ಜಾ ಇದು ಜಾರ್ ಬರುತ್ತೆ ಅಂತೇಳ್ಬಿಟ್ಟು ನಾನು ಟೋಟಲಾಗಿ ಐದು ಜಾರು ಮತ್ತು ಮೂರು ಬ್ಲೇಡನ್ನು ಇರೋದನ್ನು ಬುಕ್ ಮಾಡಿದ್ದೆ, ತಗೊಂಡೆ. ಒಂದು ಗ್ರೈಂಡ್ ಮಾಡೋದಕ್ಕೆ, ಇನ್ನೊಂದು ಮಿಕ್ಸಿಂಗ್ ಮಿಕ್ಸರ್ಗೆ, ಇನ್ನೊಂದು ಸ್ಮೂದೀಸ್ ಎಲ್ಲ ಮಾಡೋದಕ್ಕೆ, ಮಿಲ್ಕ್ ಶೇಕು ಆ ಥರ ಮಾಡೋದು ಬ್ಲೇಡ್ಸ್. ಮೂರು ಬ್ಲೇಡ್ ಬಂದಿದೆ, ತುಂಬ ಚೆನ್ನಾಗಿದೆ. ಯೂಸ್ ಮಾಡಿದಾದಮೇಲೆ ಹೇಳ್ತೀನಿ. ನಾನೇನಿದು ಯಾವುದೇ ಪ್ರಮೋಷನ್ ಅಲ್ಲ, ನನ್ನ ಓನ್ ಯೂಸ್ಗೆ ನಾನು ತಗೊಂಡಿರುವಂಥದ್ದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಏನನ್ನಿಸ್ತು ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹಕ್ಕೆ ಧನ್ಯವಾದಗಳು.